ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನಂ ನಾಯ್ಡು ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ರಿಟರ್ನ್ ಆಗಿದ್ದಾರೆ ಅತ್ಯಾಚಾರ ಹನಿ ಟ್ರಾಪ್ ಕೇಸ್ನಲ್ಲೂ ಕೂಡ ನ್ಯಾಯಾಂಗ ಬಂಧನ ಆಗಿದೆ ಅಂದ ಹಾಗೆ ಕೋರ್ಟ್ನಲ್ಲಿ ಮುನಿರತ್ನ ಸರ್ಕಾರದ ವಿರುದ್ಧ ಗಂಭೀರ ಆರೋಪವನ್ನು ಮಾಡಿದ್ದಾರೆ ಇದರ ಜೊತೆ ಜೊತೆಗೇನೆ ಮುನಿರತ್ನ ಬಹಳ ಅಳಲನ್ನು ಕೂಡ ಇವತ್ತು ಕೋರ್ಟ್ನಲ್ಲಿ ತೂಡಿಕೊಂಡಿದ್ದಾರೆ ಈ ಇದರ ನಡುವೆ ಮತ್ತೊಂದು ಕಡೆಯಲ್ಲಿ ಮುನಿರತ್ನ ಕೇಸ್ಗಳ ತನಿಖೆಗೆ ಸರ್ಕಾರ ಎಸ್ ಐ ಟಿಯನ್ನು ರಚಿಸಿ ಆದೇಶ ಬೇರೆ ಕೊಡಿಸಿದೆ ರಾಜರಾಜೇಶ್ವರಿ ನಗರದಲ್ಲಿ ಸೋಲಿಲ್ಲದ ಸರದಾರನಾಗಿದ್ದ ಶಾಸಕ ಮುನಿರತ್ನ ಜೈಲು ಪಾಲಾಗಿದ್ದಾರೆ ಅಕ್ಟೋಬರ್ ಐದನೇ ತಾರೀಕಿನವರೆಗೂ ಮುನಿರತ್ನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಮುದ್ದೆ ಚಪಾತಿ ಊಟ ಮಾಡ್ತಾ ಕಾಲ ಕಳೆಯಬೇಕಾಗಿದೆ ನಿನ್ನೆ ಬೆಳಗ್ಗೆ ಜಾತಿ ನಿಂದನೆ ಕೇಸ್ನಲ್ಲಿ ಜೈಲಿನಿಂದ ರಿಲೀಸ್ ಆಗಿದ್ದ ಬಿಜೆಪಿ ಶಾಸಕನನ್ನ ಕಗ್ಗಲಿಪುರ ಪೊಲೀಸರು ಬಂಧಿಸಿದ್ರು ಅತ್ಯಾಚಾರ ನಡೆಸಿದ್ದಾರೆ ಎನ್ನಲಾದ ಎಲ್ಲಾ ಸ್ಥಳಗಳಲ್ಲೂ ಮಹಜರು ಮಾಡಿ ಇವತ್ತು ಕೋರ್ಟ್ಗೆ ಹಾಜರುಪಡಿಸಿದ್ರು ಈಗ ಅತ್ಯಾಚಾರ ಪ್ರಕರಣದಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನ ನ್ಯಾಯಾಧೀಶರು ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಕೋರ್ಟ್ ಕಟಕಟೆಯಲ್ಲಿ ಮುನಿರತ್ನ ಅಳಲು ಜಡ್ಜ್ ಮುಂದೆ ಗೋಳಾಡಿದ ಬಿಜೆಪಿ ಶಾಸಕ ಅತ್ಯಾಚಾರ ಹನಿಟ್ರಾ ಪ್ರಕರಣದಲ್ಲಿ ಮುನಿರತ್ನಾರನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರುಪಡಿಸಿದ್ರು ನ್ಯಾಯಾಧೀಶರ ಮುಂದೆ ಕಟಕಟೆಯಲ್ಲಿ ನಿಲ್ತಿದ್ದಂತೆ ಮುನಿರತ್ನ ಜಡ್ಜ್ ಎದುರು ಗೋಳಾಡಿದ ಪ್ರಸಂಗ ನಡೀತು ಸ್ವಾಮಿ ನಾನು ಮಾತಾಡಬಹುದಾ ನನಗೂ ಸ್ವಲ್ಪ ಟೈಮ್ ಕೊಡ್ತೀರಾ ಏನ್ ಮಾತಾಡ್ಬೇಕು ಮಾತಾಡಿ ಸ್ವಾಮಿ ನನ್ನ ವಿರುದ್ಧ ಪಿತೂರಿ ಮಾಡಿದ್ದಾರೆ ಐದು ವರ್ಷ ಕಾಂಗ್ರೆಸ್ನವರು ಜೊತೆಯಲ್ಲಿದ್ದರು ಈಗ ಅವರೇ ನನ್ನ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ ನನ್ನನ್ನ ಜೈಲಲ್ಲಿ ಇಡಬೇಕಂತ ಹೀಗೆ ಮಾಡ್ತಿದ್ದಾರೆ ಲೋಕಸಭಾ ಚುನಾವಣೆ ಬಳಿಕ ಇದೆಲ್ಲ ಆಗ್ತಿದೆ ಐದು ವರ್ಷಗಳಲ್ಲಿ ಮಹಿಳೆ ದೂರು ಕೊಡಬಹುದಿತ್ತು ಒಂದು ಕೇಸಲ್ಲಿ ಬೇಲ್ ಸಿಕ್ತಿದ್ದಂತೆ ಮತ್ತೊಂದು ಕೇಸಲ್ಲಿ ಸಿಗಿಸಿದ್ರು ಈ ಕೇಸ್ ಎಷ್ಟು ಗಂಭೀರ ಗೊತ್ತಿದೆಯಾ ಐದು ವರ್ಷಗಳಿಂದ ಇರಲಿಲ್ಲ ಈಗ ಕಂಪ್ಲೇಂಟ್ ಆಗಿದೆ ಸ್ವಾಮಿ ದೂರು ಮಹಿಳೆ ನನಗೆ ಚೆನ್ನಾಗಿ ಪರಿಚಯ ಆಕೆಯ ವೃತ್ತಿಯೇ ಹನಿ ಟ್ರ್ಯಾಪ್ ಮಾಡುವುದು ಆಕೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದಾಳೆ ಆಕೆ ಹನಿ ಟ್ರ್ಯಾಪ್ ಮಾಡಿ ನನಗೆ ತೋರಿಸ್ತಿದ್ಲು ನಿಮಗೆ ಯಾರ ವಿಡಿಯೋ ಬೇಕು ಹೇಳಿ ಅಂತಿದ್ಲು ಹೇಳಿದ್ರೆ ವಿಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳಿದ್ಲು ನಾನು ಆಕೆಯ ಆಫರ್ ಒಪ್ಪಿರ್ಲಿಲ್ಲ ಮಹಾಸ್ವಾಮಿ ನಾನಾಕೆ ವಿಡಿಯೋ ಮಾಡಿಸ್ಲಿ ಅಂತ ಆಕೆಗೆ ಹೇಳಿದ್ದೆ ನನಗೆ ಅರವತ್ತು ವರ್ಷ ನನ್ನ ತೇಜೋವತೆ ಆಗ್ತಿದೆ ಈ ಕಿರುಕುಳ ಅನುಭವಿಸಲು ನನಗೆ ಆಗುತ್ತಿಲ್ಲ ಕೋರ್ಟ್ನಲ್ಲದೆ ಬೇಕಿದ್ರೆ ರಾಜೀನಾಮೆ ಕೊಡ್ತೇನೆ ನಿಮ್ಮ ರಾಜೀನಾಮೆ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡಿ ನಿಮ್ಮ ಹೇಳಿಕೆಗಳನ್ನು ವಕೀಲರ ಮೂಲಕ ದಾಖಲಿಸಿ ಸರ್ಕಾರಿ ವಕೀಲರೇ ಪೊಲೀಸರ ನಿವೇದನೆ ಏನು ಆರೋಪಿಯನ್ನ ಕಸ್ಟಡಿಗೆ ಕೇಳ್ತಾ ಇದ್ದೀರಾ ಇಲ್ವಾ ಇಲ್ಲ ಸ್ವಾಮಿ ಕಸ್ಟಡಿಗೆ ಸದ್ಯಕ್ಕೆ ಬೇಕಾಗಿಲ್ಲ ಹಾಗಿದ್ರೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನದಲ್ಲಿರಲಿ ಅಕ್ಟೋಬರ್ ಐದಕ್ಕೆ ಮತ್ತೆ ವಿಚಾರಣೆ ನಡೆಸೋಣ ಹೀಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನ್ಯಾಯಾಧೀಶರ ಮುಂದೆ ಮುನಿರತ್ನ ಗೋಳಾಡಿದ ಪ್ರಸಂಗ ಮುಗಿದ್ಮೇಲೆ ಸಾಹೇಬ್ರನ್ನ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಪೊಲೀಸರು ಭದ್ರತೆಯಲ್ಲಿ ಕರ್ಕೊಂಡು ಹೋದ್ರು ಒಂದು ಕಡೆ ಮುನಿರತ್ನ ಹದಿನಾಲ್ಕು ದಿನ ಜೈಲು ಪಾಲಾದ್ರೆ ಕಡೆ ಮುನಿರತ್ನ ಪ್ರಕರಣದಲ್ಲಿ ರಾಜಕೀಯ ವಾಕ್ಸಮರವು ಜೋರಾಗಿಯೇ ನಡೆಯುತ್ತಿದೆ ಮುನಿರತ್ನ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಆದ್ರೇಗಿದೆಲ್ಲ ಷಡ್ಯಂತ್ರ ಮಾಡಿರೋದು ಅನ್ನೋದು ಬಿಜೆಪಿ ಮತ್ತು ಜೆ ಡಿ ಮಾತು ಷಡ್ಯಂತ್ರ ನಾವು ಮಾಡಿಲ್ಲ ಮುನಿರತ್ನೇ ಬಿಜೆಪಿಯವರನ್ನ ಮುಗಿಸೋ ಷಡ್ಯಂತ್ರ ಮಾಡಿದ್ದು ಇದಕ್ಕೆ ಅವರೇ ಉತ್ತರ ಕೊಡಲಿ ಅಂದರು ಡಿ ಕೆ ಶಿವಕುಮಾರ್ ಮುನಿರತ್ನ ವಿಷಯದಲ್ಲಿ ನಾವು ಮೊದ್ಲನು ಹೇಳಿದ್ವಿ ಈಗೂ ಹೇಳ್ತಾ ಇದ್ದೀವಿ ಆರೋಪಗಳು ಗಂಭೀರ ಸ್ವರೂಪದಿದ್ದಾವೆ ಆದರೆ ಅದರ ಬಗ್ಗೆ ತನಿಖೆ ಆಗಲಿ ಉಪ್ಪು ತಿಂದ ನೀರು ಕುಡಿಲೇಬೇಕು ಇದರ ಬಗ್ಗೆ ನಮ್ಮ ಏನೂ ಅದರಲ್ಲಿ ಯಾವ ದ್ವೇಷದ ರಾಜಕಾರಣದಲ್ಲಿ ಇವರೇನು ಮಾಡ್ತಾ ಇದ್ದಾರಲ್ಲ ಆರ್ ಅಶೋಕ್ ಅವ್ರ ಮೇಲೆ ಮಾಡೋದು ಕುಮಾರಸ್ವಾಮಿ ಅವರ ಮೇಲೆ ಮಾಡೋದು ಅವ್ರು ತನಿಖೆ ನಡೆಸಲಿ ನಾವೇನು ತನಿಖೆಗೆ ಬೇಡ ಅಂತ ಹೇಳಿ ಅರೆಸ್ಟ್ ಮಾಡಿದ್ದಾರೆ ಓಕೆ ಫಸ್ಟ್ ಅಶೋಕ್ ಅಣ್ಣ ಸಿಟಿ ರವಿ ಅಣ್ಣ ವಿಜೇಂದ್ರ ಅಣ್ಣ ಅವರೆಲ್ಲ ಕೂಡ ಇದ್ರ ಬಗ್ಗೆ ಅವರ ಅಭಿಪ್ರಾಯಗಳು ಏನಿದೆ ಸತ್ಯ ಸತ್ಯಾಂಶ ಏನಿದೆ ಅದನ್ನು ಅವರು ಕೂಡ ಪರಿಶೀಲನೆ ಮಾಡಿಕೊಂಡು ತಿಳಿಸ್ಲಿ ಅವರು ಇದಕ್ಕೆ ಉತ್ತರ ಕೊಡಬೇಕು ಕುಮಾರಸ್ವಾಮಿ ಅವರು ಅವರೆಲ್ಲ ಇದಕ್ಕೆ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇದೆ ಯಾವ ರೀತಿ ಟಾರ್ಗೆಟ್ ರಾಜಕಾರಣವನ್ನ ಮುಂದಿಟ್ಕೊಂಡು ಇವತ್ತು ಅವರ ತಪ್ಪುಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಇವತ್ತು ಬೇರೆಯವ್ರ ಮೇಲೆ ತಪ್ಪನ್ನ ಹೊರಿಸತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಜಗತ್ ಜಹೀರ ಮುನಿರತ್ನ ಹಳೆ ಕೇಸ್ ರಿಓಪನ್ ಬಿಕೆ ಸಿಂಗ್ ನೇತೃತ್ವದಲ್ಲಿ ಎಸ್ಐಟಿ ರಚಿಸಿದ ಸರ್ಕಾರ ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ದಾಖಲಾಗಿರುವ ಪ್ರಕರಣಗಳ ತನಿಖೆಗೆ ರಾಜ್ಯ ಸರ್ಕಾರವು ವಿಶೇಷ ತನಿಖಾ ತಂಡ ರಚಿಸಿದೆ ಸಿಐಡಿ ಎಡಿಜಿಪಿ ಬಿಕೆ ಸಿಂಗ್ ಅವರು ಎಸ್ಐಟಿ ತಂಡದ ಮುಖ್ಯಸ್ಥರಾಗಿದ್ದಾರೆ ಕೇಂದ್ರ ವಲಯದ ಐಜಿಪಿ ಲಾಬುರಾಮ್ ರೈಲ್ವೆ ಎಸ್ಪಿ ಸೌಮ್ಯಲತಾ ಹಾಗೂ ಮತ್ತೋರ್ವ ಎಸ್ಪಿ ಸೈಮನ್ ತನಿಖಾ ತಂಡದಲ್ಲಿದ್ದು ಆಳವಾದ ತನಿಖೆ ನಡೆಸಲು ಸರ್ಕಾರ ಸೂಚಿಸಿದೆ ಕಾಂಗ್ರೆಸ್ನವರು ಇಷ್ಟಕ್ಕೆ ಸುಮ್ಮನಾಗಿಲ್ಲ ಮಹಿಳೆಯರನ್ನ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ವಿಕಾರ ದೃಷ್ಟಿಯಿಂದ ನೋಡ್ತಿವೆ ಅಂತ ಆರೋಪಿಸಿದ್ದಾರೆ ಬ್ಯೂರೋ ರಿಪೋರ್ಟ್ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ